ನಾನು ಬಟ್ಟೆ ಇಟ್ಕೊಳ್ಳೋಕ್ಕೆ ನೀಟಾಗಿ ಎಷ್ಟಕ್ಕೊಂದು ಬಟ್ಟೆ ಜೋಡಿಸಿ ಇಟ್ಕೋಬೋದಲ್ಲ, ಚಂದ ಪೇರಿಸಿಡ್ಬೋದಲ್ವ, ಹಾಗೆ ಅದಕ್ಕೋಸ್ಕರ ನಾನು ಇದನ್ನು ಕೊಟ್ಟಿದ್ದೆ ಅವರಿಗೆ.
Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತೊಂದು ಸ್ಪೆಷಲ್ಲು ಏನಪ್ಪ ಅಂದರೆ, ಈ ಇಬ್ಬರು ಹುಡುಗಿಯರಿಗೆ ಗಿಫ್ಟ್ ಕೊಡೋಕ್ಕಿದೆ. ಯೂಶ್ವಲಿ ನನ್ನ ಮಗಳ ಬರ್ತಡೇಗೆ ಯಾರಿಗಾರು ಗಿಫ್ಟ್ ಕೊಡ್ತಿದ್ದೆ ನಾನು. ಈ ಸಲ ಕೊಡಲಿಕ್ಕಾಗಿಲ್ಲ. ಹಾಗಾಗಿ ನ್ಯೂ ಇಯರಿಗೆ ಆ ಲೆಕ್ಕನೂ ಆಯಿತು ಈ ಲೆಕ್ಕನೂ ಆಯಿತು ಅಂಥೇಳಿ ಈ ಇಬ್ಬರು ಹುಡುಗಿಯರಿಗೆ ಗಿಫ್ಟ್ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದೆ. ಹಾಗೆ ಅದು ಯಾವ ಗಿಫ್ಟು ಏನು ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ. ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಈ ಮಕ್ಕಳಿಗಂತೂ ತುಂಬಾ ಖುಷಿ ಆಯಿತು. ನೋಡಿ, ನಗಾಡ್ತಾ ಇದ್ದಾರೆ ಅವರು ಖುಷಿಯಲ್ಲಿ. ಹಾಗೆ ಅದು ಯಾವ ಗಿಫ್ಟು, ಏನು, ಹೇಗಿದೆ, ಏನು ಕತೆ ನೋಡ್ಕೊಂಡು ಬರೋಣ ಬನ್ನಿ. ನಾನು ಅಮ್ಮ ಇಬ್ಬರೂ ಸೇರಿ ಡಿಸೈಡ್ ಮಾಡಿರುವಂಥದ್ದು ಯಾವ ಗಿಫ್ಟ್ ಕೊಡಬೇಕಂತ. ಸೊ ಹಾಗೆ ಮನೆಗೆ ಹಿರಿಯವರು ಅಂತ ಅಮ್ಮ ಅಲ್ವಾ, ಅದಕ್ಕೋಸ್ಕರ ಅಮ್ಮನ ಕೈಯಲ್ಲಿ ಕೊಡಿಸ್ತಾ ಇದ್ದೇನೆ. ಖುಷಿಯೋ ಖುಷಿ ಅವರಿಗೆ. ಹಾಗೆ ನಗು ನೋಡಿ ಅಂತೆ ಪ್ರೈಸ್ ತಗೊಳ್ಳೋ ರೀತಿ. ಹಾಗೆ ಮತ್ತೊಬ್ಬಳು ಕೂಡ ಬರ್ತಾ ಇದ್ದಾಳೆ. ಅವರ ಖುಷಿ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಸೊ ಫಟಾಫಟ್ ಅವರು ಏನು ಏನು ಕತೆ ಅಂತ ತುಂಬ ಉತ್ಸಾಹದಲ್ಲಿ ನೋಡ್ತಾ ಇದ್ದಾರೆ ನೋಡಿ. ಅದು ಸ್ಟೋರೇಜ್ ಬ್ಯಾಗ್ ಆ್ಯಕ್ಚುಲಿ ಬಟ್ಟೆಗಳನ್ನು ಇಡುವಂಥದ್ದು. ಹೆಚ್ಚು ಕಮ್ಮಿ ಅವರಷ್ಟೇ ದೊಡ್ಡದಿದೆ ನೋಡಿ. ಹಾಗೆ ತುಂಬಾ ಬಟ್ಟೆಗಳು ಹಿಡಿಸತ್ತೆ ಇದರಲ್ಲಿ. ಜಿಪ್ ಇದೆ ಮತ್ತು ಬ್ಯಾಗ್ ಥರ ಹಿಡಿಕೆ ಕೂಡ ಇದೆ ನೋಡಿ ಎರಡೂ ಸೈಡಲ್ಲಿ. ಹಾಗೆ ಒಂಥರ ಬ್ಯಾಗ್ ಥರನೇ. ಹಾಗೆ ತುಂಬ ಚೆನ್ನಾಗಿದೆ, ಬಟ್ಟೆ ಕೂಡ ಚೆನ್ನಾಗಿದೆ ನೋಡಿ. ಎಷ್ಟಕ್ಕೊಂದು ಹಿಡಿಸತ್ತೆ ಅಲ್ಲಿವರೆಗೆ, ಅಲ್ಲಿಂದ ತುಂಬ್ತಾ ಬರ್ಬೋದು. ನೀಟಾಗಿ ಜೋಡಿಸಿಟ್ರೆ ಉಂಟಲ್ವಾ, ಫುಲ್ಲು ತುಂಬಿ ಬಿಡುತ್ತೆ. ಅಂತೂ ಅವರಿಗೆ ಖುಷಿ ಆಯ್ತಲ್ವ, ಹಾಗೆ ನಮಗೆ ಅದೇ ಖುಷಿ. ಇದೇನು ದೊಡ್ಡದಪ್ಪ ಅಂತ ತೋರಿಸ್ತಾ ಇದ್ದಾರೆ ಅಂತಲೂ ಕೂಡ ಅನ್ಕೋಬೇಡಿ. ತುಂಬಾ ಯೂಸ್ಫುಲ್ ಆಗಿರೋದು, ನಿಮಗೂ ಕೂಡ ಅನುಕೂಲ ಆಗುತ್ತಲ್ವ ತಂದ್ಕೊಂಡ್ರೆ.
ಮತ್ತು ಮಕ್ಕಳಿಗೆ ಏನು ಕೊಡೋದು ಅಂತ, ಸ್ಕೂಲ್ ಬ್ಯಾಗ್ ಕೊಟ್ಟರೆ ಅದಿರುತ್ತೆ ಆಲ್ರೆಡಿ, ಮತ್ತು ಬುಕ್ಕು ನೋಟ್ಬುಕ್ ಕೊಟ್ಟರೆ ಬರೆದು ಬರೆದು ಖಾಲಿಯಾಗಿ ಹೋಗುತ್ತೆ, ಪೆನ್ನು ಪೆನ್ಸಿಲ್ಲು ರಬ್ಬರು ಅದೆಲ್ಲ ಖಾಲಿಯಾಗುವಂಥ ಐಟಮ್ಸು. ಹಾಗೆ ತುಂಬ ಬಾಳಿಕೆ ಬರುವಂಥದ್ದು, ಯಾವಾಗಲೂ ನೆನಪಿಡುವಂಥ ಏನಾದ್ರು ಕೊಡಬೇಕಲ್ವ. ಹಾಗೆ ಅವರಿಗೆ ಬಟ್ಟೆ ಇಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗೆ ಅದನ್ನು ಹೇಳ್ತಿದ್ರು ಯಾವಾಗಲೂ. ಹಾಗೆ ನಾನು
ಪ್ರತಿ ವರ್ಷ ನನ್ನ ಮಗಳ ಬರ್ತಡೇಗೆ ಯಾರಿಗಾರು ಯೂಸ್ಫುಲ್ ಆಗಿರೋ ಗಿಫ್ಟ್ ಕೊಡೋದು ಕ್ರಮ ನಂದು. ಹಾಗೆ ಈ ವರ್ಷ ಆಗಲಿಲ್ಲ ಅದು, ಇದು ಬೇರೆ ಬೇರೆ ಪ್ರಾಬ್ಲಮ್ಸಿಂದ. ಸೊ ನ್ಯೂ ಇಯರಿಗೆ ಹೊಸದಾಗಿ ಇವರಿಗೆ ಬಟ್ಟೆ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಸ್ಟೋರೇಜ್ ಸೆಟ್ಗಳಿರಲಿಲ್ಲ, ಸ್ವಲ್ಪ ಸಮಸ್ಯೆ ಇತ್ತು. ಹಾಗಾಗಿ ಇಟ್ಕೊಳ್ಳಿ ಪಾಪ ಅಂತ ನಾನು ಎಣಿಸಿ ಕೊಟ್ಟದ್ದು. ಇವರ ಅಪ್ಪ ಅಮ್ಮ ಕೆಲಸಕ್ಕೆ ಹೋಗ್ತಾರೆ, ಹಾಗೆ ಇವರು ನಮ್ಮನೆಗೆ ಬರ್ತಾ ಹೋಗ್ತಾ ಇರ್ತಾರೆ. ಏನಾದ್ರು ಸ್ಕೂಲಿಂದು ಡೌಟ್ಸ್ ಎಲ್ಲ ಇರುತ್ತಲ್ಲ, ಸಬ್ಜೆಕ್ಟಿಂದು ಕೇಳೋಕೆ ಮಾಡೋಕ್ಕೆ ಬರ್ತಾ ಹೋಗ್ತಾ ಇರ್ತಾರೆ. ಹಾಗೆ ನನಗೆ ಹೇಳಿದ್ರಲ್ವ, ಅದಕ್ಕೋಸ್ಕರ ನಾನು ಈ ಐಡಿಯಾ ಮಾಡಿದ್ದು. ಹಾಗೆ ಅವರಂತೂ ಆ ಕೂಡಲೇ ಓಡಿ ಓಡಿ ಹೋಗಿ ಆ ದಿನ ಒಬ್ರಿಗಿಂತ ಒಬ್ಬರು ತಾ ಮೊದಲು ತಾ ಮೊದಲು ಅಂತ ಬಟ್ಟೆನೆಲ್ಲ ಇಟ್ಕೊಂಡಾಯಿತು. ಮರುದಿನ ಬಂದು ಹೇಳಾಯಿತು. ಸೀರೆಗಳನ್ನು ಇಟ್ಕೋಬೋದು, ನೀಟಾಗಿ ಅಯನ್ ಮಾಡಿದ್ದನ್ನು, ಡ್ರೆಸ್ಗಳನ್ನು ಅಥವಾ ಬೆಡ್ಶೀಟ್ಗಳನ್ನು ಯಾವುದನ್ನು ಕೂಡ ಇಟ್ಕೋಬೋದು. ಅಷ್ಟು ಚೆನ್ನಾಗಿದೆ ಅದು.
ತುಂಬಾ ಚೆನ್ನಾಗಿದೆ. ಎಷ್ಟು ದೊಡ್ಡದಿದೆ ನೋಡಿ, ಫುಲ್ಲು ದೊಡ್ಡದಿದೆ, ನನ್ನಷ್ಟೇ ದೊಡ್ಡದಿದೆ, ಹೆಚ್ಚು ಕಮ್ಮಿ, ಯಾಕಂದರೆ ನಾನೇ ಕುತ್ಕೊಳ್ಳೋ ಹಂಗಿದೆ, ಅಷ್ಟು ದೊಡ್ಡದಿದೆ. ಸ್ಪೇಸ್ ನೋಡಿ ಅಂತೆ ತುಂಬ ಇದೆ ನೋಡಿ ಅಲ್ವಾ. ಎಷ್ಟಕ್ಕೊಂದು ಇಡ್ಬೋದು. ಜಿಪ್ ಇದೆ, ಮತ್ತು ಹ್ಯಾಂಡ್ಲ್ ಕೂಡ ಇದೆ. ಹೀಗೆ ಹೀಗೆ ಇಟ್ಕೊಂಡಿರ್ಬೋದಲ್ವ, ಬ್ಯಾಗ್ ಥರ ಇದೊಂಥರ ಅಲ್ವಾ. ಸೊ ಇದು ಯಾವುದೇ ರೀತಿಯ ಶೋ ಆಫ್ ವಿಡಿಯೋ ಅಲ್ಲ. ಗಿಫ್ಟು ನಾನು ಅವರಿಗೆ ಇವರಿಗೆ ಏನಾದರೂ ಕೊಡ್ತಾ ಇರ್ತೇನೆ ಅವಾಗವಾಗ, ಆದರೆ ಅದನ್ನೆಲ್ಲ ಏನು ವಿಡಿಯೋ ಮಾಡಿ ಹಾಕಿಲ್ಲ. ಆದರೆ ಈ ಮಕ್ಕಳಿಗೆ ಗಿಫ್ಟ್ ಕೊಡೋದನ್ನು ವಿಡಿಯೋ ಮಾಡೋಕ್ಕೆ ಇಷ್ಟ ಇತ್ತು. ಗಿಫ್ಟ್ ಕೊಟ್ಟಾದ್ಮೇಲೆ ಹೇಳಿದರು ನಮ್ಮದು ವಿಡಿಯೋ ಹಾಕಲ್ವಾ ಅಂತ. ಅದಕ್ಕೋಸ್ಕರ ನಾನು, ಯಾಕಂದರೆ ಅಮ್ಮನ ಹತ್ರ ಗಿಫ್ಟ್ ತೊಗೊಳ್ಳೋದೊಂದು ಪ್ರೈಸ್ ತೊಗೊಂಡಂಗೆ ತೊಗೊಳ್ಳೋದಲ್ವ, ಆ ರೀತಿಯಲ್ಲಿ ಅವರಿಗೆ ಇಷ್ಟ ಇತ್ತು. ಹಾಗೆ ಯೂಟ್ಯೂಬಲ್ಲಿ ವಿಡಿಯೋದಲ್ಲಿ ಬರೋದಂದರೆ ಖುಷಿ ಅಲ್ವ ಅವರಿಗೂ ಕೂಡ. ಹಾಗೆ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಹಾಗೆ ಯಾರಿಗೆ ಗಿಫ್ಟ್ ಕೊಟ್ಟರು ಕೂಡ ಯೂಸ್ಫುಲ್ ಆಗಿರೋ ಗಿಫ್ಟ್ ಕೊಡಿ, ಬಾಳಿಕೆ ಬರುವಂಥದ್ದು. ಇದೊಂದು ಮೆಸೇಜು ನಿಮಗೆ ಅಲ್ವಾ, ಯಾವಾಗೂ ನೆನಪಿಡುವಂಥದ್ದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.